ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ಸಿಬಿ ಅಭಿಮಾನಿಗಳಿಗೆ ಮತ್ತೊಂದು ಸಿಹಿ ಸುದ್ದಿ ಅಂತ ಹೇಳಬೇಕು ಗುರು. ಯಾಕಂತಂದರೆ jacob bethell ಮತ್ತೆ ಮಿಂಚಿದ್ದಾರೆ, ಗುಡ್ಡು ಒಳ್ಳೆ ಬೆಂಕಿ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು jacob bethell ಅವರು ಅಂತ ಹೇಳಬೇಕು. ಹಾಗಾದರೆ ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ಸಿಬಿ ತಂಡ ಈ ವರ್ಷ ಆಕ್ಷಲ್ಲಿ ಕರ್ಕೊಂಡಿರುವಂಥ ಆಟಗಾರರು ಎಲ್ಲರೂ ಕೂಡ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು. ಆದರೆ I P L ಸಮಯ ತನಕ I P L ಇದೇ ಫಾರ್ಮ್ ಇರ್ತಾರೆ ಅಂತ ಸ್ವಲ್ಪ ಡೌಟು. ಇದೇ ಫಾರ್ಮಲ್ಲಿ ಇತ್ತು ಅಂದರೆ ಆರ್ಸಿಬಿ ಧೂಳಿಪಟ ಮಾಡುತ್ತೆ. ಆರ್ಸಿಬಿ ಪ್ಲಾನ್ ಪ್ರಕಾರ ಹೋಗ್ತು ಅಂತಂದರೆ ಪಕ್ಕಾ ಕಪ್ ಹೊಡಿತೆ ನಮ್ಮ ಆರ್ಸಿಬಿ ತಂಡ ಅಂತ ಹೇಳ್ಬೇಕು. ಎಲ್ಲ ಫ್ರಾಂಚೈಸಿಗಳು ಪ್ಲಾನ್ ಪ್ರಕಾರ ಹೋಯ್ತು ಅಂದರೆ ಕಪ್ ಹೊಡೆದೇ ಹೊಡಿತಾರೆ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಆದರೆ ಯಾವ ರೀತಿ ಯಾವ ಸಂದರ್ಭದಲ್ಲಿ ಆಡ್ತಾರೆ ಅಂತ ಡೌ ಇದಿರುತ್ತೆ ಅಂತ ಹೇಳಬೇಕು. ಈಗ jacob bethell ಅವರು ಮತ್ತೆ ಟೆಸ್ಟಲ್ಲಿ ಮಿಂಚ್ತಾರೆ ಅಂತ ಹೇಳಬೇಕು, ಒಳ್ಳೆ ಫಾರ್ಮಲ್ಲಿ ಅಂತ ಹೇಳಬೇಕು. ನೂರ ಹದಿನೆಂಟು ಬಾಲಲ್ಲಿ ತೊಂಬತ್ತಾರು ನೋಡಿದರೆ jacob bethell ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅವರು ಅಂತ ಹೇಳಿ. ಯಾಕಂದರೆ ಟೆಸ್ಟ್ ಗುರು ಏನು ಗುರು, ಟೆಸ್ಟಲ್ಲಿ ಆಡೋದು ತಮಾಷೆ ಮಾತ್ರ. ಟೆಸ್ಟಲ್ಲಿ ಗೊತ್ತಿರ್ಬೋದು ಇಂಡಿಯಾ ಟೀಮ್ ಯಾವ ರೀತಿ ದಬಾಗ್ತಿದೆ ಅಂತವ. ಒಂದು ಮ್ಯಾಚ್ ಒಂದು ಸೀರೀಸ್ ಗೆದ್ದರು, ಈಗ ಮತ್ತಿನ್ನೊಂದು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಸೋತಿದ್ದಾರೆ ನಮ್ಮ ಟೀಮ್ ಇಂಡಿಯಾ. ಈಗ ಸ್ಕೋರ್ ಈಕ್ವಲ್ ಆಗಿ ಈಕ್ವಲ್ ಆಗಿದೆ, ಒಂದು ಒಂದು ಸೀರೀಸ್ ಗೆದ್ದಿದ್ದಾರೆ ಅಂತ ಹೇಳಬೇಕು. ಈಗ ನಮ್ಮ ಭಾರತ ತಂಡಕ್ಕೆ ದೊಡ್ಡ ಸಂಕಷ್ಟ, ಫೈನಲ್ಗೆ ಹೋಗಬೇಕು ಅಂತ ಅಂದರೆ ಡಬ್ಲ್ಯೂ ಸಿ ಸಿಲಿ ಫೈನಲ್ಗೆ ಹೋಗಬೇಕು ಅಂತ ಸ್ವಲ್ಪ ಕಷ್ಟ ಆಗುತ್ತೆ. ಗೆಲ್ಲಬೇಕು ಬಾರ್ಡರ್ ಗವಾಸ್ಕರ್ ಟ್ರೋಫಿನ, ಆಗಲೇ ಮಾತ್ರ ನಾವು ಫೈನಲ್ಗೆ ಹೋಗೋದಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಟೀಮ್ ಇಂಡಿಯಾಗೆ ಅಂತ ಹೇಳ್ತೀನಿ. ಈಗ ಒಳ್ಳೆ ಫಾರ್ಮ್ ಇದ್ದಾರೆ jacob bethell ಅವರು. ಅವರು ಟೆಸ್ಟು, ಓಡಿಐ, ಟಿ ಟ್ವೆಂಟಿಲಿ ಎಲ್ಲರಲ್ಲೂ ಗುಡ್ ಫಾರ್ಮಲ್ಲಿದ್ದಾರೆ. jacob bethell ಅವರು ಫ್ಯೂಚರ್ ಆಫ್ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಅಂತ ಕರಿತಿದ್ದಾರೆ ಆಲ್ರೆಡಿ ಇಂಗ್ಲೆಂಡ್ ಫ್ಯಾನ್ಸ್ಗಳು ಎಲ್ಲರೂ ಕೂಡ jacob bethell ಅಂತ ಹೇಳಬೇಕು. ಇದೇ ರೀತಿ ಕರೆಸ್ಕೊಳ್ಳಿ ಅವರು ಕೂಡ I P ಎಲ್ಲಿ ಬಂದು ಆರ್ಸಿಬಿ ತಂಡ ರಿಟರ್ನ್ ಮಾಡ್ಕೊಂಡು future of A V D, future of future of Chris Gayle ಅಂತ ಕರೆಸ್ಕೊಳ್ಳಿ ಅಂತ ಬಯಸೋಣ. ಏನು ಕನ್ಸ ಕಮೆಂಟ್ ಮಾಡಿ ಗುರು. ಆ ರೀತಿ ಆಟಗಾರ ನಮ್ಮ ಆರ್ಸಿಬಿ ತಂಡಕ್ಕೆ ಹೋಗೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಅಂತ ಲೈಕ್, ಚೆನ್ನಾಗಿ ಸಬ್ಸ್ಕ್ರೈಬ್ ಆಗ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ಸಿಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon, tata bye bye. ಏನು ಕನ್ಸ ಕಮೆಂಟ್ ಮಾಡಿ ಬಾಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. See soon.